Sir, M S M E expert ಆಗಿ ಕರ್ನಾಟಕದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಈ ಎಂ ಎಸ್ ಎಂ ಇ ಅಂತ ಅಂದ್ರೆ ಏನು? ಅದರಲ್ಲಿ ಯಾವ ಸೆಕ್ಟರ್ಗಳು ಬರುತ್ತೆ?
P M F M E ಯೋಜನೆ ಅಂತ ಬರುತ್ತೆ, ಆಮೇಲೆ P M E G P ಅಂತ ಬರುತ್ತೆ, ಆಮೇಲೆ ಎನ್ ಎಲ್ ಎಂ ಪ್ರಾಜೆಕ್ಟ್ ಗಳಂತ ಬರ್ತದೆ. ಹತ್ತೊಂಬತ್ತು ಏನು ಕೋವಿಡ್ ಬಂತ
Indian government is going all out in its efforts to contain the coronavirus outbreak.
ಅದರ ನಂತರ ಇದು ಏನು ಆತ್ಮನಿರ್ಭರ ಭಾರತ ಯೋಜನೆಯಲ್ಲಿ ತಗೊಂಬಂದ್ರು. ನಾವು ಒಂದೇ ವರ್ಷದಲ್ಲಿ ಐದು ಸಾವಿರದ ಒಂಬೈನೂರ ಎಂಬತ್ತೆರಡು ಪ್ರಾಜೆಕ್ಟ್ ಗಳನ್ನ ಸ್ಯಾಂಕ್ಷನ್ ಮಾಡಿದೀವಿ ಕರ್ನಾಟಕ ಮೂವತ್ತೊಂದು ಜಿಲ್ಲೆಗೆ.
ಹ್ಮ್ ಹ್ಮ್
ಮತ್ತೆ ಕೇಂದ್ರ ಸರ್ಕಾರದ ಸಿಕ್ಸ್ಟಿ ಪರ್ಸೆಂಟ್, ರಾಜ್ಯ ಸರ್ಕಾರದ ಫಾರ್ಟಿ ಪರ್ಸೆಂಟ್ ಇದಕ್ಕೆ ಒಂದು ಸಬ್ಸಿಡಿನಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಮಾತ್ರ ಭಾರತ ದೇಶದಲ್ಲಿ ಎಕ್ಸ್ಟ್ರಾ ಇನ್ನೂ ಹದಿನೈದು ಪರ್ಸೆಂಟ್ ಅನ್ನ ಸೇರಿಸಿ ಫಿಫ್ಟಿ ಪರ್ಸೆಂಟ್ ಕೊಡ್ತಾ ಇರೋದು ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಇದೆ. ಎಸ್ ಎಲ್ ಸಿ ಪಾಸ್ ಆದಾಗ ಇಪ್ಪತ್ತು ಲಕ್ಷ ಅಂತ ಹಿಡ್ಕೊಂಡು ಐವತ್ತು ಲಕ್ಷವರೆಗೂ ಇದರಲ್ಲಿ ತಗೋಬಹುದು. ಯೂಟ್ಯೂಬರ್ಸ್ ಕೂಡ ಮಾಡಬಹುದು. ಇವತ್ತು ಯೂಟ್ಯೂಬರ್ಸ್ ಗೊತ್ತೇ ಇಲ್ಲ, ಒಂದಿಷ್ಟು ಲಕ್ಷ ಗಟ್ಟಲೆ ಅದು ಖರ್ಚು ಮಾಡಿ ಏನೋ ಒಂದು ಮಾಡ್ಬೇಕು, ಒಂದ್ ಸೆಟಪ್ ಮಾಡ್ಕೋಬೇಕಂತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಯೋಜನೆ ಬಗ್ಗೆ ಗೊತ್ತಿಲ್ಲ. ಈ ಬ್ಯಾಂಕಿಂಗ್ ನಲ್ಲಿ ಟೆನ್ ಮಾರ್ಕ್ಸ್ ಅಂದ್ರೆ ಏನು ಅಂದ್ರೆ ಐದು ಮಾರ್ಕ್ಸ್ ಅವರ ಸಿಬಿಲ್ ರಿಪೋರ್ಟ್ ಗೆ ಸೆವೆನ್ ಹಂಡ್ರೆಡ್ ಪ್ಲಸ್ ಇರಬೇಕು.
ಹ್ಮ್ ಹ್ಮ್
ಮೂರ್ ಮಾರ್ಕ್ಸ್ ಏನಂದ್ರೆ ನಿಮ್ಮ ಟ್ರಾನ್ಸಾಕ್ಷನ್ ಗೆ, ಎರಡು ಮಾರ್ಕ್ಸ್ ಅಂದ್ರೆ ನನ್ನ ಆಟಿಟ್ಯೂಡ್. ಆಟಿಟ್ಯೂಡ್ ಬಹಳ ಇಂಪಾರ್ಟೆಂಟ್ ಇದೆ
ಒಂದು ನೂರು ಜನ ಈ ಲೋನ್ಗೆ ಅಪ್ಲೈ ಮಾಡ್ತಾರೆ ಅಂತ ಇಟ್ಕೊಳ್ಳೋಣ. ಎಷ್ಟು ಶೇಕಡ ಪರ್ಸೆಂಟೇಜ್ ಜನಕ್ಕೆ ಈ ಲೋನ್ ಅಪ್ರೂವ್ ಆಗುತ್ತೆ?
ಸರ್. ಇಲ್ಲಿ ಏನಂತಂದ್ರೆ ಈಗ ನಿಮ್ ಸಿಬಿಲೇ ಇಲ್ಲ ಅಂದ್ರೆ ಲೋನ್ ಕೊಡ್ಲಿಕ್ಕೆ ಆಗುದಿಲ್ಲ. ಸಿಬಿಲ್ ಅನ್ನು ಹಾಳು ಮಾಡ್ಕೋಬೇಡಿ, ಅದು ನಿಮ್ಗೆ ಪಲ್ಸ್ ರೇಟ್ ಇದ್ದ ಹಾಗೆ. ಆ ಬ್ಲೌಸ್ ಗಳನ್ನ ಹೋದ್ರೆ ಇವತ್ತು ತೌಸಂಡ್ ರುಪೀಸ್ ಇಂದ ಮೂವತ್ತೈದು, ನಲ್ವತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ ರೂಪಾಯಿ ಒಂದು ಒಂದು ಬ್ಲೌಸ್ ಅನ್ನ ಇವತ್ತು ಹೊಲಿದು ಕೊಡಬಹುದು. ರೈತರು ಈ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ.
ಹ್ಮ್
ಅವ್ರಿಗೆ ಸಾಕಷ್ಟು ಕುರಿ ಆಡು ಸಾಕಾಣಿಕೆಗೆ ಸಾಕಷ್ಟು ಸ್ಕೋಪ್ ಇದೆ. ಉದಾಹರಣೆ ಹೇಳ್ತೀನಿ, ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಗಳಿದೆ. ಈ ಮೂವತ್ತೊಂದು ಜಿಲ್ಲೆನಲ್ಲಿನೇ ಈ ಬ್ಯೂಟಿ ಇಂಡಸ್ಟ್ರಿನ ಒಂದ್ ಏನಾದ್ರೂ ಮಾಡಿದ್ರೆ ಆ ಇಂಡಸ್ಟ್ರಿ ಮೂಲಕವಾಗಿ ಒಂದೇ ವರ್ಷ ಏಳುವರೆ ಕೋಟಿ ಮಾಡಬಹುದು.
ಹ್ಮ್
ಪಿ ಯು ಸಿ ಫೇಲ್ ಆದವನು ಅವನು ಒಂದು ಸೈಕಲ್ ತಗೊಂಡು ಓಡಾಡ್ಕೊಂಡಿದ್ದ, ಹಮಾಲಿ ಕೆಲಸ, ಕೂಲಿ ಕೆಲಸ ಮಾಡ್ತಿದ್ದ. ಈ ಮೂರು ವರ್ಷದಿಂದ ಒಂದು ಇಂಡಸ್ಟ್ರಿ ಹಾಕೊಂಡದ್ದು, ಫುಡ್ ಇಂಡಸ್ಟ್ರಿ. ಅದಂದ್ರೆ ಆಟಗಳು ಅಂದ್ರೆ ಹಿಟ್ಟುಗಳನ್ನು ತಯಾರು ಮಾಡಿ ಅವನೇ ಬ್ರ್ಯಾಂಡಿಂಗ್ ನಲ್ಲಿ ಮಾರ್ಕೆಟಿಗೆ ಬಿಡುವಂತದ್ದು ಮಾಡಿ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರ್ ಇಪ್ಪತ್ನಾಲ್ಕರ ಒಂದೇ ಒಂದು ವರ್ಷದಲ್ಲಿ ಹದಿಮೂರು ಕೋಟಿ ಟರ್ನ್ ಓವರ್ ಮಾಡಿದ. ಸಾವಿಗೆ ಅಂದ್ರೆ ಗೊತ್ತಲ್ವಾ?
ಹ್ಮ್ ಹ್ಮ್ ಗೊತ್ತು ಗೊತ್ತು.
ಅದನ್ನ ತಯಾರು ಮಾಡುವಂತ ಇಬ್ರು ಹೆಣ್ಮಕ್ಳು, ಒಬ್ಳು ಎಂಟನೇ ಪಾಸು, ಒಬ್ರು ಎಸ್ ಎಲ್ ಸಿ ಫೇಲ್, ಇಬ್ರು ಮಹಿಳೆಯರು ಗ್ರಾಮೀಣ ಮಟ್ಟದಲ್ಲಿ ಸೇವೆ ಮಾಡ್ತಿರೋರು ಇವತ್ತು ದಿನಕ್ಕೆ ಐವತ್ ಸಾವಿರ ರೂಪಾಯಿ ದುಡಿತಾರೆ.
ಹ್ಮ್ ಹ್ಮ್ ಅಂದ್ರೆ ಸರ್ಕಾರದ ಅನುದಾನಗಳನ್ನ ಒಂದು ಮೋಸದ ರೀತಿಯಲ್ಲಿ ಯೂಸ್ ಮಾಡ್ಕೋತಾರೆ. ಈ ತರ ಫ್ರಾಡ್ಗಳು ಕೂಡ ನಿಮ್ ಕಣ್ಣಿಗೆ ಬಿದ್ದಿದಾರ?
ಕೆಲವರು ಆ ಒಂದು ಯೋಜನೆಗಳನ್ನ ತಗೊಳ್ತಾರೆ, ಅದನ್ನ ಮಿಸ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್.
ಉದ್ಯಮಿಯಾಗು, ಉದ್ಯೋಗ ನೀಡು, ಸಾಧನೆ ಮಾಡಿ ಸಾಧಕನಾಗೋ ಅಥವಾ ಸಾಧಕಳಾಗು ಅಂತ ಹೇಳಿ. ಅದು ಒಂದು ಕಂಪನಿಗೆ ಹೋಗಿ ಅಲ್ಲಿ ಕೆಲಸ ಮಾಡಿದ್ರೆ ಬಹಳ ಒಂದು ಮನೆ ಕಟ್ಬೋದು, ಒಂದು ಕಾರ್ ತಗೊಳ್ಬೋದು. ಅಂದ್ರೆ ಎಂಪೈರ್ ಸಾಮ್ರಾಜ್ಯ ಕಟ್ಟಬೇಕನ್ನೋದಾದ್ರೆ ಉದ್ಯಮಿನ ಆಗ್ಬೇಕು ಅಂತ ನಾನು ಹೇಳ್ತೀನಿ.
ಹ್ಮ್.